ರೀ ರೀ, ಒಂದ್ ನಿಮಿಷ, ಅದು ಹೇಳೋದೇ ಮರ್ತೋಗಿದ್ದೆ.
ಹ್ಮ್ ಏನು?
ನಮ್ಮ ಮದ್ವೆಗೆ ಜಾಸ್ತಿ ಅಡಚಣೆ ಬರ್ತಿತ್ತಲ್ಲ, ಅದಕ್ಕೆ ನಮ್ಮ ಮದ್ವೆ ಆದ್ರೆ ನಾವಿಬ್ರು ಭಾನುವಾರ ನಾನ್ ವೆಜ್ ಬಿಡ್ತೀವಿ ಅಂತ ಹರಕೆ ಹೊತ್ಕೊಂಡಿದ್ದೆ.
ಹ್ಮ್ ಹ್ಮ್ ಅಯ್ಯೋ ಲೇ, ಸೋಮವಾರ ಶಿವ, ಮಂಗಳವಾರ ಆಂಜನೇಯ, ಗುರುವಾರ ರಾಯರು, ಶುಕ್ರವಾರ ಲಕ್ಷ್ಮಿ, ಶನಿವಾರ ಶನಿ ಮಹಾತ್ಮೆ, ಇದ್ದಿದ್ದೊಂದು ಭಾನುವಾರ ಅದನ್ನು ತಿನ್ಬೇಡ ಅಂತೀಯಲ್ಲೇ.
ಏ ಹೋಗ್ಲಿ ಬಿಡ್ರಿ, ಬುಧವಾರ ಒಂದಿನ ಇದೆಯಲ್ಲ, ಒಂದ್ ವಾರದ್ದೆಲ್ಲ ಸೇರಿಸಿ ಅವತ್ತೇ ಬ್ಯಾಟಿಂಗ್ ಮಾಡೋಣ. ಹಾ,
ಅದು ನಮ್ಮಿಬ್ರದ್ದು ಮದುವೆ ಆದ್ರೆ ಬುಧವಾರ ನಾನ್ ವೆಜ್ ಬಿಡ್ತೀನಿ ಅಂತ ನಾನು ಹರಕೆ ಹೊತ್ಕೊಬಿಟ್ಟಿದ್ದೆ.
ಅಲ್ಲಿ ನೋಡು,
ಹ್ಮ್
ಹಾ ಹೌದು.
ಬ್ಯೂಟಿಫುಲ್ ಅಲ್ಲ?
ಅಲ್ಲ, ಸಖತ್ತಾಗವಳೆ.
ನಾನು ಹೇಳಿದ್ದು ಅವಳನ್ನಲ್ಲ, ಅವಳ ಕೈಲಿರೋ ಹ್ಯಾಂಡ್ ಬ್ಯಾಗ್ನ.
ಓಹ್, ಬಂದೇ ಇರು. ಹಲೋ, ಎಕ್ಸ್ಕ್ಯೂಸ್ ಮೀ ಮೇಡಮ್, ಈ ಬ್ಯಾಗ್ ಎಲ್ಲಿ ತಗೊಂಡ್ರಿ ಅಂತ ಕೇಳ್ಬೋದಾ?
ಹ್ಮ್. ಓ, ಇದಾ ನನ್ನ ಲವರ್ ಕೊಡ್ಸಿದ್ದು.
ಹ್ಞೂ, ಓಹ್,
ಇಲ್ಲೇ ಮುಂದ್ಗಡೆ ಕಾರ್ನರ್ ಅಲ್ಲಿ ಒಂದ್ ಲೆದರ್ ಅಂಗಡಿ ಇದೆ, ಅಲ್ಲಿ ಸಿಗತ್ತೆ ನೋಡಿ.
ಆ ಕಾರ್ನರ್ ಅಂಗಡಿಲಿ.
ಹೌದು, ಜಸ್ಟ್ 5000 ಅಷ್ಟೆ.
ಹಾಂ, ಆಯ್ತು. ಅದು ಅವ್ರ ಅಣ್ಣ ಎಲ್ಲ ಫಾರಿನಿಂದ ತಂದ್ಕೊಟ್ರ ಬ್ಯಾಗ್ ಅಂತೆ, ಇಲ್ಲೆಲ್ಲ ಸಿಗಲ್ವಂತೆ.
ಓ ಹೌದಾ?
ಹ್ಮ್. ಲೇ, ನೆನ್ನೆ ರಾತ್ರಿ ನಿದ್ದೆಗಣ್ಣಲ್ಲಿ ನೀನು ನನಗೆ ಸಿಕ್ಕಾಪಟ್ಟೆ ಬೈತಾ ಇದೆ ಕಣೆ, ಯಪ್ಪ ಭಯ ಆಗೋಯ್ತು.
ಹ್ಞೂ ಹಾಂ, ಅದು ನಿನ್ನ ಭ್ರಮೆ
ಏನೋ ನೀನ್ ನಂಗೆ ಬೈದಿದ್ದು ಭ್ರಮೆನಾ?
ಅಲ್ಲ, ನಾನು ನಿದ್ದೆ ಮಾಡ್ತಿದ್ದೀನಿ ಅಂತ ಅನ್ಕೊಂಡಿದ್ದು ನಿನ್ನ ಭ್ರಮೆ.
ಮತ್ತೆ? ಲೇ, ಈ ಹುಡುಗಿರು ಹುಡುಗರ್ಗಿಂತ ಜಾಸ್ತಿ ದಿನ ಬದುಕ್ತಾರಂತೆ, ಯಾಕೆ ಹೇಳು?
ಹಾಂ, ನಿಮ್ಮ ಥರ ನಮ್ಗೆ ಎಣ್ಣೆ ಸಿಗರೇಟು ಅಂತ ಕೆಟ್ಟ ಅಭ್ಯಾಸ ಇರಲ್ವಲ್ಲ, ಅದಕ್ಕೆ.
ಅಲ್ಲ, ಈ ಹುಡುಗಿರ್ಗೆ ಹೆಂಡ್ತಿರೋ ಅಂತ ಯಾರು ಇರಲ್ವಲ್ಲ, ಅದಕ್ಕೆ.
ಹ್ಞೂ
ಕಿರಿಕು ಜೋಡಿ ಇವರೇ ನೋಡಿ, ಕಿರಿಕು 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 ಜೋಡಿ, ಪ್ರತಿನಿತ್ಯ ಜಗಳ ಮಾಡಿ ಕಿತ್ತಾಡ್ತಾರೆ ಜೀವನ ಬೀಡಿ. ಕಿರಿಕು ಜೋಡಿ.
ವ್ಯಾಸ ಇನ್ನು ಬೇರೆ ಕೆಲಸ ನನಗೆ ತಕೆ.
Sorry madam, sorry madam, ಅಯ್ಯೋ ಸಾರಿ ಮೇಡಮ್, ಅಯ್ಯೋ ಸಾರಿ ಮೇಡಮ್, ಸಾರಿ ಮೇಡಮ್, ಅಯ್ಯೋ ಮೇಡಮ್, ಪೊಲೀಸ್ಗೆಲ್ಲ ಹಾಕೊಡ್ಬೇಡಿ ಮೇಡಮ್, 2000 ರೂಪಾಯಿ ದುಡ್ಡು ಕೊಟ್ಬಿಡ್ತೀನಿ ಮೇಡಮ್, ದಯವಿಟ್ಟು ಬಿಟ್ಬಿಡಿ.
ಕಾಣಿಸಲ್ವೇನ್ರಿ ನಿಮಗೆ? ಕಣ್ ಕಾಣಿಸಲ್ವಾ ನಿಮಗೆ? ಅಲ್ಲ ರೀ ಅದು. ಹ್ಞೂ, ಕೊಟ್ಟೋಗು.
ಹಾಂ, 2000 ರೂಪಾಯಿ. ಹಾಂ, ಫೋನ್ಪೇ ನಂಬರ್ ಹೇಳಿ ಮೇಡಮ್.
ಕಳೆದೋದೆ ನಾ ಕಳೆದೋದೆ, ಮೊದಲ ನೋಟದಲ್ಲೇ ನಾ ಕಳೆದೋದೆ.
ಆಯ್ತು ನೋಡಿ madam. Okay, thanks madam,
ಹ್ಞೂ, ಇವನು ಯಾರೋ ಪೆಕ್ಕರ ಅನ್ಸುತ್ತೆ, ಸುಮ್ಮನೆ 2000 ರೂಪಾಯಿ ಕೊಟ್ಬಿಟ್ಟು ಹೋಗ್ತಾವನೆ.
bye madam. 2000 ರೂಪಾಯಿ ಹೋದ್ರೋಯ್ತು, ಹೆಂಗ ಹುಡುಗಿ ನಂಬರ್ ಸಿಕ್ತಲ್ಲ.
29ನೇ ತಾರೀಕು ಮಾಲಾ ಮರಿ ಓಡಿಸ್ತಾಳೆ.
ಸಚೆ, ಇನ್ಸ್ಟಾಗ್ರಾಮ ಬ್ಲೂ ಟಿಕ್ ಹಾಕ್ಸ್ಕೊಳ್ಳೋದು ಹೆಂಗೋ?
ಹ್ಞೂ, ಮೊದಲು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಸಾಕೋದು ಕಲ್ತ್ಕೋ, ಆಮೇಲೆ ಬ್ಲೂಟಿಕ್ ಹಾಕ್ಸ್ಕೊಳ್ಳುವಂತೆ.
ಎಷ್ಟದು?
700 ರೂಪಾಯಿ.
ಬೇಡ ಬಿಡಲಿ, 1 kg mutton ಬರ್ತದೆ.
ಮತ್ತೆ ಯಾಕೆ ಕೇಳಿದೆ? ಓಕೆ ಬ್ರೆ, ಬಾ ಮಾಮ್. ಅಪ್ಪ ಫ್ರೆಂಡು.
ಏನು ಕೆಲಸ ಮಾಡೋದಪ್ಪ?
ತಿಗಣೇರ ತಿಗಣೆಗೆ ಔಷಧಿ ಹೊಡಿಯದ್ರ. ಅಂಕಲ್, ಮುಂದಿನ ತಿಂಗಳು ನನ್ನ ಮದ್ವೆ, ಮನೆಯವರೆಲ್ಲ ಬರ್ಬೇಕ್ರ.
ಖಂಡಿತ ಬತ್ತೀವಪ್ಪ.
ಜ್ಯೂಸ್ ತಗೊಳಪ್ಪ.
ಬೀಗ್ರೂಟ ಯಾವತ್ತಪ್ಪ?
ಆಂಟಿ ಇಲ್ರ, ನಮ್ ಕಡೆ ಬೀಗ್ರೂಟ ಮಾಡಲ್ರ.
ಏನೋ ಬೀಗ್ರೂಟ ಇಲ್ವಾ? Die hard fans of non veg. ನಮ್ಮ ವಂಶದ ಫ್ಲಾಗ್ ಯಾವ್ದು ಗೊತ್ತೇನಾ? Black cover. ಬೇಳೆ ಸಾರು ಊಟಕ್ಕೆಲ್ಲ ಬರಲ್ಲ ನಾವು.
ಮಾಮ
ಮುಯ್ಯಿಗೆ 100 ರೂಪಾಯಿ ಫೋನ್ ಪೇ ಮಾಡ್ತೀನಿ, ತಗೊಂಡು ಹೋಯ್ತಾರು. ಮದ್ವೆಗೆ ಮುಂಚೆ ಇದೆಲ್ಲ ಬೇಡ. ಏನ್ ಹಿಂಗ್ ಮುಸ್ತವಳೆ?
ಏನಿದು ಸ್ಮೆಲ್ಲು?
ಆ ಸ್ಮೆಲ್ಲ ಕಬಾಬು. ಏಯ್,
ನೀನ್ ನಾನ್ ವೆಜ್ಜಾ?
ಓ ನೀವು ನಾನ್ ವೆಜ್ ತಾನೆ?
ಮನೇಲಿ ತಿಂತಾರೆ, ನಾನ್ ತಿನ್ನಲ್ಲ.
<laughs> ನೀನ್ ತಿನ್ನಲ್ವಾ?
ಇನ್ ಮುಂದೆ ನೀನು ತಿನ್ಬಾರ್ದು.
ಯಾಕೆ?
ನನ್ಗಾಗಲ್ಲ ಅದಕ್ಕೆ.
ಮೀನಾಕ್ಷಿ, ನಿನ್ನ ಹೆಸರಲ್ಲೇ ಮೀನೈತೆ ಅಂತ ನಿನ್ನ ಲವ್ ಮಾಡ್ದೆ. ನೀನ್ ನೋಡಿದ್ರೆ ನಾನ್ ವೆಜ್ ಬಿಡು ಅಂತ ಇದೆಯಾ? ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಕೋಳಿ ಟ್ಯಾಟು. ಇಷ್ಟಲ್ಲೇ ಗೊತ್ತಾಗಲ್ವಾ ನಂಗೆ ನಾನ್ ವೆಜ್ ಅಂದ್ರೆ ಎಷ್ಟಿಷ್ಟ ಅಂತ? ಮತ್ತೆ ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಮೇಕೆ ಮರಿ ಹಿಡ್ಕೊಂಡ್ ಫೋಟೋ ಹಾಕಿದ್ಯಾ?
ಹಾಕ್ಬಿಟ್ರೆ ನಾನ್ ವೆಜಿಟೇರಿಯನ್ ಅಂತನಾ? ಇನ್ನೋಸೆಂಟ್ ಅಂತ ಕುರಿ ಕೋಳಿ ತಿನ್ನೋದಲ್ಲ, ತಾಕತ್ತಿದ್ರೆ ಹುಲಿ ಸಿಂಹ ತಿನ್ನು ನೋಡೋಣ.
ನೀನು ಕಾಂಗ್ರೆಸ್ ಗಿಡ ಕಳ್ಳಿ ಗಿಡ ತಿಂತೋರ್ಸು, ನಾನು ತಿಂತೀನಿ.